ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಅರ್ಷಾದ್.
ಆ, ಯಾವ ಊರು ಸರ್ ನಿಮ್ದು?
ನಾನು ಕೇರಳ, ಸುಲ್ತಾನ್ ಬತ್ತೇರಿ, ವಯನಾಡ್.
ಸುಲ್ತಾನ್ ಬತ್ತೇರಿ, ವಯನಾಡ್.
ಹಾ.
ಹೇಗೆ ಸರ್ ನೀವು ಡ್ರೈವಿಂಗ್ ಕಲ್ತಿದ್ದು?
ಹಾ, ನಾನು ಚಿ ಚಿಕ್ಕ ವಯಸ್ಸಿನಿಂದ ಡ್ರೈವಿಂಗ್ ಭಾರಿ ಇಂಟ್ರೆಸ್ಟ್ ನಮಗೆ.
ಹಾ.
ಅದಕ್ಕೆ ಒಂದು ಅದು ಓಟ್ರಶ ಇಲ್ವಾ, ಚಿಕ್ಕ ಓಟ್ರಶ.
ಹಾ, ಚಿಕ್ಕ ಗಾಡಿಗಳು.
ಹಾ, ಚಿಕ್ಕ ಗಾಡಿಗಳು ಹಂಗೆ ಹಾಕ್ಬಿಟ್ಟು ಆಮೇಲೆ ಹಾಕಿ ಹಾಕಿ ಬಂದಿರೋದು ಇದಕ್ಕೆ.
ಈಗ ದೊಡ್ಡ ಗಾಡಿ ಓಡಿಸ್ತಾ ಇದ್ದೀರಾ.
ಈಗ ದೊಡ್ಡ ಗಾಡಿ ಆಯ್ತು.
ಎಷ್ಟು ವರ್ಷ ಆಯ್ತು ಸರ್ ಈ ಫೀಲ್ಡಿಗೆ ಬಂದು ನೀವು ಡ್ರೈವಿಂಗ್ ಫೀಲ್ಡ್?
ಗಾ ಡ್ರೈವಿಂಗ್ ಒಂದು ಆ, ಒಂದು ಹತ್ತು ವರ್ಷ ಮೇಲೆ ಆಯ್ತು.
ಹತ್ತು ವರ್ಷ ಮೇಲೆ ಆಗಿದೆ.
ಹಾ.
ಈಗ ನೀವು ಡ್ರೈವಿಂಗ್ ಫೀಲ್ಡ್ ಬಂದಾಗಿಂದ ಯಾವ್ಯಾವ ರೂಟ್ ಓಡಿಸಿದ್ದೀರಾ ಸರ್ ನೀವು ಗಾಡಿನ?
ನಾನು ಮಾಮೂಲಿ ಜಾಸ್ತಿ ಬರೋದು ಕರ್ನಾಟಕ.
ಕರ್ನಾಟಕ, ಕೇರಳ ಇಂದ ಕರ್ನಾಟಕ.
ಹಾ, ಕ- ಕರ್ನಾಟಕ.
ಅ,
ನಾವು ನಮ್ದು ಇದು ಕಂಪನಿ ಗಾಡಿ.
ಹಾ
ಆ, ನಮ್ಮೂರ್ಲೆ ಒಂದು ಹೋಲ್ಸೇಲ್ ಅಂಗಡಿ ಇದೆ, ಮಲಬಾರ್ ಟ್ರೇಡಿಂಗ್ ಕಂಪನಿ.
ಹಾ.
ಆ ಅಂಗಡಿ ಇದು ಗಾಡಿ ಇದು. ಅವ್ರು ಮಾಮೂಲಿ ಮೈಸೂರು, ಆ, ಬತ್ತೇರಿ ನಮ್ಮೂರಿಗೆ ಲೋಡ್ ಮಾಡೋದು.
ಇಷ್ಟೇ ಎರಡೇ ರೂಟ್ ಓಡಾಡೋದು.
ಹಾ, ನಾನು ಹೋಗ್ತೀವಿ ನೆಕ್ಸ್ಟ್ ಟೈಮ್ ಹೋಗ್ಬೇಕು ಹಂಗೆ ಹೇಳಿರೋದು ಅವರು ಸೌಕಾರು.
ಹಾ ಹಾ ಹಾ.
ನೆಕ್ಸ್ಟ್ ಟೈಮ್ ಹೋಗ್ಬೇಕು, ಆ, ಒಂದು ಶುಗರ್ ಫ್ಯಾಕ್ಟ್ರಿ ಮಹಾರಾಷ್ಟ್ರ ಹಂಗೆ ಹೋಗ್ಬೇಕು ಅಂತ ಹೇಳಿದ್ದು.
ಶುಗರ್ ಫ್ಯಾಕ್ಟ್ರಿ ಮಹಾರಾಷ್ಟ್ರ.
ಹಾ, ಹಾ, ಹಂಗೆ ಹೋಗ್ಬೇಕು.
ಈಗ ಇಲ್ಲಿ ಯಾವ್ಯಾವ ಲೋಡ್ ತಗೊಂಡು ಹೋಗ್ತೀರಾ ಸರ್ ಈಗ?
ಈಗ ಇಲ್ಲಿಂದು ಶುಗರ್, ಆಮೇಲೆ ಅಕ್ಕಿ.
ಹ್ಮ್. ಅಕ್ಕಿ.
ಹಾ.
ಆಲ್ಮೋಸ್ಟ್ ಇದೆರಡೇ ತಗೊಂಡು ಹೋಗೋದು.
ಹಾ, ಇದು ಎರಡೇ ತಕೊಂಡು ಹೋಗಿರೋದು. ಆಮೇಲೆ ತರಕಾರಿ ಐಟಮ್ಸ್ ಅಲ್ವಾ, ಅದಕ್ಕೆ ಬರುತ್ತೆ ಇದು ಹಂಗೆ ಬರುತ್ತೆ.
ಹಾ ಹಾ. ಎಲ್ಲ ನಿಮ್ ಸ್ವಂತ ಅಂಗಡಿಗೆ ಸೇಲ್ ಮಾಡೋದಲ್ಲಿ?
ಹಾ, ಸ್ವಂತ ಅಂಗಡಿ ಇದ್ದೆ. ಆಮೇಲೆ ಬೇರೆ ಚಿಕ್ಕ ಚಿಕ್ಕ ಅಂಗಡಿಗಳು ಆರ್ಡರ್ ಆಗಿದ್ರೆ ಅವ್ರಿಗೂ ತಕೊಂಡು ಹೋಗ್ತೀವಿ ನಾವು.
ಹಾ. ಟ್ರಾನ್ಸ್ಪೋರ್ಟ್ ಮಾಡ್ತೀರಾ ಕಂಪ್ಲೀಟ್ ಎಲ್ಲಾರು?
ಹಾ, ಹಂಗೆ. ಹಾ.
ಸರ್, ಇವಾಗ ಬೇರೆ ಡ್ರೈವರ್ಗಳನ್ನ ನಾನು ಕೇಳಿದಾಗ ಕೇರಳ ರೂಟ್ಗಳು ತುಂಬಾ ಕಷ್ಟ ಅಂತ ಹೇಳ್ತಾರೆ ಬೇರೆಯವರೆಲ್ಲ.
ಹಾ.
ನೀವು ಕೇರಳದಲ್ಲೇ ಓಡಿಸೋದ್ರಿಂದ ಆಲ್ಮೋಸ್ಟ್ ನಿಮ್ಗೆ ಹೇಗ್ ಅನ್ಸುತ್ತೆ ಆ ರೂಟ್ಗಳು?
ಆ, ಹಂಗೆ ಕಷ್ಟ ಅಂದ್ರೆ ಹಂಗೆ ಏನಿಲ್ಲ, ಎಲ್ಲ ಮಾಮೂಲಿ ಇದು ಇರೋದು. ಸ್ವಲ್ಪ ಇದು ನಿಮ್ಮ ಹೈವೇ ಇದೆಯಲ್ಲ, ಅದು ಸ್ವಲ್ಪ ಹೆವಿ ಇದಾಗುತ್ತೆ, ದೊಡ್ಡದಿದೆ.
ಹ್ಮ್. ದೊಡ್ಡದಿದೆ, ಅಗಲ ಇದೆ.
ನೆ- ನಮ್ಮೂರ್ಲೇ ದೊಡ್ಡದಿದ್ದೆ, ಅದು ಒಂದ್ ಸೈಡ್ ಬೇರೆ ಇದ್ದೆ.
ಹ್ಮ್.
ಆ ಟೌನ್ ಬಂದಾಗ ಸ್ವಲ್ಪ ಸ್ವಲ್ಪ ಚಿಕ್ಕ ರೋಡ್ಗಳವೆ.
ಹ್ಮ್.
ಎಲ್ಲ ಮಾಮೂಲಿ. ಅದು ಮಾಮೂಲಿ ಇಲ್ಲಿ ಇಲ್ಲಿ ಮೈಸೂರು ಟೌನ್ಗೆ ಹೋಗಿದ್ರೆ ಹೆಂಗೆ ಬ್ಲಾಕ್ ಇರುತ್ತೋ ಹಂಗೆ ನಮ್ಮೂರ್ಲೆ ಟೌನ್ ಬ್ಲಾಕ್ ಆಗುತ್ತೆ. ಬೇರೆ ಹೈವೇ ಹತ್ರ ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಸ್ವಲ್ಪ ಬ್ಲಾಕ್ ಬರುತ್ತೆ ಅಷ್ಟೇ, ಬೇರೆ ಜಾಸ್ತಿ ಏನೂ ಇಲ್ಲ.
ಟೌನಲ್ಲೂ. ಹ್ಮ್.
ಆ, ಒಳಗಡೆ ಇರೋ ರೋಡ್ಗಳು ಸ್ವಲ್ಪ ಚಿಕ್ಕದಾಗಿರ್ಬೋದು ಅಷ್ಟೇ.
ಹ್ಮ್.
ಈ ನಿಮ್ಮೂರ್ಲೆ ಒಳಗಡೆ ಇರೋ ಲೋಡು ರೋಡು ಸ್ವಲ್ಪ ಇದ ದೊಡ್ಡ ರೋಡ್ ಅಲ್ವಾ, ಹೊರಗಡೆ ಹೋಗಿರೋ ಲೋಡ್ ರೋಡು.
ಹ್ಮ್.
ನಮ್ಮೂರ್ಲೆ ಒಳಗಡೆ ಹೋಗಿರೋ ರೋಡು ಸ್ವಲ್ಪ ಸ್ವಲ್ಪ ಚಿಕ್ಕದು.
ಚಿಕ್ಕದಿದೆ.
ಹೈವೇ ಮಾಮೂಲಿ ಹಿಂಗೆ ಬರೋದು.
ಹ್ಮ್.
ಈ ಫುಲ್ಲು ಈ ತರ ಫೋರ್ ಲೈನ್ ಇಲ್ಲ.
ಹ್ಮ್.
High main highway four line ಬರುತ್ತೆ, ಆಮೇಲೆ ಚಿಕ್ಕದು ಬರುತ್ತೆ.
ಹ್ಮ್.
ಮತ್ತೆ ಅಲ್ಲೆಲ್ಲ ಬಸ್ಗಳು ತುಂಬಾ ಜಾಸ್ತಿ ತೊಂದರೆ ಕೊಡುತ್ತೆ ಅಂತ ಗಾಡಿ ಓಡಿಸ್ಲಿಕ್ಕೆ.
ಬಸ್ಗಳು ನಮ್ಮೂರ್ಲೆ ನಿಮ್ಮೂರ್ಲೆ K S R T C ತಾನೇ ಇರೋದು.
ಹಾ.
ಪ್ರೈವೇಟ್ ಬಸ್ ಕಮ್ಮಿ ಅಲ್ವಾ? ನಮ್ಮೂರ್ಲೆ ಪ್ರೈವೇಟ್ ಬಸ್ ಜಾಸ್ತಿ ಇದೆ.
ಪ್ರೈವೇಟ್ ಬಸ್ ಜಾಸ್ತಿ.
ಆ, ಅದು ಅದಕ್ಕೆ ಪ್ರೈವೇಟ್ ಬಸ್ ಜಾಸ್ತಿ ಆಗಿದ್ರೆ ಯಾವ ಊರ್ಲಾದ್ರೂ ಟೈಮ್ ಪ್ರಾಬ್ಲಮ್ ಬರುತ್ತೆ ಅಲ್ಲ, ಅದಕ್ಕೆ ಸ್ವಲ್ಪ ಹಂಗೆ ಹಿಂಗೆ ಬರುತ್ತೆ ಅಷ್ಟೇ.
ಹ್ಮ್. ಟೈಮ್ ಕ್ಯಾಚ್ ಮಾಡ್ಲಿಕ್ಕೆ ಸ್ಪೀಡ್ ಓಡಿಸ್ತಾರೆ.
ಹಾ ಹಾ ಹಂಗೆ ಅಷ್ಟೇ ಬರೋದು. ಅಷ್ಟು ಮಾಮೂಲಿ ಆಕ್ಸಿಡೆಂಟ್ ಹಂಗೆ ಏನು ಬರೋದಿಲ್ಲ.
ಹಾ.
ಮಾಮೂಲಿ ಸ್ಪೀಡ್ ಬರುತ್ತೆ ಅದು, ಯಾವ ಊರ ಅಂದ್ರೆ ಸ್ಪೀಡ್ ಬರುತ್ತೆ.
ಹಾ.
ಇಲ್ಲಿ ಪ್ರೈವೇಟ್ ಬಸ್ ಕಮ್ಮಿ ಆಗಿದ್ರೆ ನಮ್ಗೆ ಗೊತ್ತಾಗಲ್ಲ.
ಹ್ಮ್.
ಅದಕ್ಕೆ ನಮ್ಮೂರ್ಲೆ ಪ್ರೈವೇಟ್ ಬಸ್ಸೇ ಜಾಸ್ತಿ ಇರೋದು.
ಹೌದು.
ಆಮೇಲೆ K S R T C ಇದ್ದೆ ಅವನು ಇಷ್ಟು full K S R T C ಇಲ್ಲ.
ಹ್ಮ್.
ಒಂದು ರೂಟಕ್ಕೆ ಒಂದು ಹತ್ತು K S R T C ಅಂದ್ರೆ ಒಂದು ಹತ್ತು ಹನ್ನೆರಡು ಪ್ರೈವೇಟ್ ಬಸ್ ಇರ್ಬೋದು, ಹಂಗೆ ಬರೋದು. ಅದಕ್ಕೆ ಸ್ವಲ್ಪ ಟೈಮ್ ಹಂಗೆ ಹಿಂಗೆ ಬರುತ್ತೆ ಅಷ್ಟೇ. ಆಕ್ಸಿಡೆಂಟ್ ಮಾಮೂಲಿ ಕಮ್ಮಿದ, ಹಂಗೆ ನಾವು ನೋಡೋದಿಲ್ಲ. ಆಕ್ಸಿಡೆಂಟ್ ಕಮ್ಮಿ ಬರೋದು. ಈ ನಿಮ್ಮ ಹತ್ರ ಹೈವೇ, ಡೈರೆಕ್ಟ್ ಹೈವೇ ಇದ್ರೆ ಸ್ಪೀಡ್ ಆಗುತ್ತಲ್ಲ ಹಂಗೆ.
ಹ್ಮ್. ಅಲ್ಲೆಲ್ಲ ಹಿಲ್ ಸ್ಟೇಷನ್ ಜಾಸ್ತಿ.
ಆ, ಅಲ್ಲಿ ನಮ್ಮ ನಮ್ ನಮ್ಮೂರು ವಯನಾಡು, ಅಲ್ಲಿ ಇದು ಫುಲ್ ಹಿಲ್ಸು, ಫಾರೆಸ್ಟು ಹಂಗೆ ಬರ್ಬೋ ಇದ್- ಇರೋದು.
ಹಾ. ಹಾ.
ಅದಕ್ಕೆ ನಮ್ಮೂರ್ಲಿ ಹಂಗೆ ಏನಿಲ್ಲ, ತೊಂದರೆ ಏನಿಲ್ಲ.
ತೊಂದರೆ ಇಲ್ಲ ಅಂತ.
ನಮ್ಮೂರೆಲ್ಲ ಫುಲ್ ಹಂಗೆ ಬರೋದು.
ಹಾ.
ಫಾರೆಸ್ಟ್ ಇದ್ದೆ ಜಾಸ್ತಿ, ಹಿಲ್ಸ್ ಇದ್ದೆ, ಆಮೇಲೆ ಬೆನ್ಸು, ಹಾ, ಹೇರ್ ಪಿನ್ಸ್ ಜಾಸ್ತಿ ಇರೋದು.
ಹ್ಮ್. ಏರ್ ಪಿನ್ಸ್. ಹಾ.
ನಮ್ಮ ಊರಲ್ಲಿ ಬರೋ ಟೈಮ್ಲು ಚೆನ್ನಾಗಿ ನೋಡ್ಬೇಕು, ನೋಡ್ಬಿಟ್ಟು ಗಾಡಿ ಓಡಿಸ್ಬೇಕು, ಇಲ್ಲಾಂದ್ರೆ ಪ್ರಾಬ್ಲಮ್.
ಹಾ. ಹೌದು.
ಹಿಂಗೆ ಸ್ಟ್ರೈಟ್ ರೋಡ್ ಸಿಕ್ಕಲು ಕಮ್ಮಿ ನಮ್ಮೂರ್ಲೆ.
ಹಾ. ಸರ್, ಈಗ ನೀವು ಓಡಿಸ್ತಾ ಇರೋದು ಕಂಪನಿ ಯಾವ್ದು ಇದು?
ಇದು ಮಲಬಾರ್ ಟ್ರೇಡಿಂಗ್ ಕಂಪನಿ, ಸುಲ್ತಾನ್ ಬತ್ತೇರಿ. ಆ, ಆಮೇಲೆ ಶಾಲಿಮಾರ್, ಈ ಎರಡು ಅಂಗಡಿ ಹೋಗೋದು ಈ ಗಾಡಿ.
ಸುಲ್ತಾನ್ ಬತ್ತೇರಿ. ಹಾ. ಇದು ಮಾಡಿಫೈಡ್ ಎಲ್ಲ ಎಲ್ಲಿ ಮಾಡ್ಸಿರೋದು ಸರ್ ಈ ಗಾಡಿಗೆ?
ಇದು ನಾವು ಇದು ಸತ್ಯಮಂಗಲ, ಅಲ್ಲಿಂದ ಚೈಸ್ ತಗೊಂಡೋಗಿ ಅಲ್ಲಿಂದ ಇದಾಕ್ಬಿಟ್ಟು ಬರೋದು.
ಜಾಸ್ತಿ ಎಲ್ಲಿ ತಗೊಂಡಿರೋದು ನೀವು ಇದು?
ಅಲ್ಲಿ ಮಾಮೂಲಿ ಅ- ಅಲ್ಲಿ ಹೋಗ್ಬಿಟ್ಟು ಹಾಕೋದು.
ಅಲ್ಲೇ ತಗೊಂಡಿರೋದು ಲೋಕಲ್. ಅದು ಬಾಡಿ ಅಲ್ಲೇ ಬಿಲ್ಡ್ ಮಾಡಿಸಿ.
ಹಾ.
ಏನಕ್ಕೆ ಸರ್ ಈ ತರ ಗಾಡಿ ಡಿಸೈನ್ ಆಗಿ ಎಲ್ಲ ಜಾಸ್ತಿ ಬಿಲ್ಡ್ ಮಾಡೋದು?
ಅದು ನಮ್ಮ ಗಾಡಿ ಅಂದ್ರೆ ಅವರು ತುಂಬಾ ಇಷ್ಟ ಇರುತ್ತೆ ಅಲ್ಲ, ಅದಕ್ಕೆ ಹಂಗೆ ಮಾಡೋದು.
ಹಾ.
ರೆಡ್ ಕಲರ್ ಬರುತ್ತೆ, ಆರೆಂಜ್ ಬರುತ್ತೆ, ಯೆಲ್ಲೋ ಬರುತ್ತೆ.
ಹಾ.
ಕೇರಳ ಗಾಡಿ ಹಂಗೆ ಮಾಮೂಲಿ ಬರೋದು. ಅವ್ರಿಗೆ ಸ್ವಲ್ಪ ಆ, ಗಾಡಿ ಮೇಲೆ ಪ್ರೀತಿ ಜಾಸ್ತಿ, ಆ ಥರ ಮಾಡೋದು.
ಪ್ರೀತಿ ಜಾಸ್ತಿಗೆ ಆ ತರ ಮಾಡ್ಸೋದು. ಸರ್, ಈಗ ನಿಮ್ಮ ಗಾಡಿ ಯಾವ ರೂಟ್ ಹೋಗ್ತಾ ಇದೆ?
ನಾವು ಮೈಸೂರಿಂದ ಲೋಡ್ ಮಾಡಿಬಿಟ್ಟು ಗುಂಡ್ಲುಪೇಟ, ಹಂಗೆ ಸುಲ್ತಾನ್ ಬತ್ತೇರಿ ಹಂಗೆ.
ಸುಲ್ತಾನ್ ಬತ್ತೇರಿ. ಗುಂಡ್ಲುಪೇಟೆಯಲ್ಲಿ ಬಂಡೀಪುರ ಫಾರೆಸ್ಟ್ ಎಲ್ಲ ಯಾವ ರೀತಿ ಇರುತ್ತೆ ಸರ್ ಅಲ್ಲಿ ಓಡಿಸ್ಲಿಕ್ಕೆ ಗಾಡಿ?
ಆ, ಅದು ಸ್ವಲ್ಪ ಕಷ್ಟ ಇದೆ. ಏನಂದ್ರೆ ಒಂಬತ್ತು ಗಂಟೆಗೆ ಕ್ಲೋಸ್ ಕ್ಲೋಸ್ ಆಗುತ್ತಲ್ಲ ಅದು, ಅದಕ್ಕೆ ಟೈಮ್ ಸ್ವಲ್ಪ ಇದಿತ್ತೆ.
ಹಾ.
ಆಮೇಲೆ ಏನಂದ್ರೆ ಅದು ಚ- ಆ, ಯ- ಯಾನೆ ಆ ಥರ ಇದಿಲ್ವಾ, ಟೈಗರ್, ಎಲಿಫೆಂಟ್, അങ്ങനെ ವೈಲ್ಡ್ ಅನಿಮಲ್ಸ್.
ಆನೆ. ಹಾ. ಹಾ. ಹ್ಮ್ ಹ್ಮ್ ಹ್ಮ್.
ಅದು ಆಕ್ಸಿಡೆಂಟ್ ಬರೋಕ್ಕೆ ಹಂಗೆ ಒಂಬತ್ತು ಗಂಟೆಗೆ ಹಾಕಿರೋದು. ಅದಕ್ಕೆ ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡಬೇಕು.
ಹ್ಮ್. ಹ್ಮ್.
ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಆಗ್ ಹಾಕ್ಬಿಟ್ಟು ನೈಟ್ ಒಂಬತ್ತು ಗಂಟೆಗೆ ಕ್ಲೋಸ್ ಮಾಡೋದು ಹಂಗೆ.
ಹ್ಮ್. ಅಲ್ಲಿ ಕೇರಳ ಸೈಡಲ್ಲಿ ಎಷ್ಟೊತ್ತು ಕ್ಲೋಸ್ ಮಾಡ್ತಾರೆ ಸರ್?
ಕೇರಳ ಸೈಡ್ ನಮ್ಮ ಈ ನಿಮ್ಮ ಕರ್ನಾಟಕ ಚೆಕ್ ಪೋಸ್ಟು ಮಾಮೂಲಿ ಎಲ್ಲ ಒರೇ ಟೈಮು. ಇಲ್ಲಿ ಒಂಬತ್ತು ಗಂಟೆಗೆ ನೈಟ್ ಅಂದ್ರೆ ಅಲ್ಲಿ ಒಂಬತ್ತು ಗಂಟೆಗೆ ಅವ್ರು ಕ್ಲೋಸ್ ಆಗುತ್ತೆ.
ಹಾ. ಎರಡು ಕಡೆ ಒಂದೇ ಟೈಮ್ ಕ್ಲೋಸ್ ಮಾಡ್ತಾರೆ.
ಒಂದೇ ಟೈಮು. ಬೆಳಿಗ್ಗೆ ಆರು ಗಂಟೆಗೆ ಅಲ್ಲಿ ಓಪನ್ ಆಗುತ್ತೆ, ಇಲ್ಲಿ ಓಪನ್ ಆಗುತ್ತೆ.
ಹಾ.
ಹೋಗೋ ಬರ ಇದು ಆ, ಎರಡು ಎಂಟ್ರೆನ್ಸ್ ಇಲ್ವಾ?
ಹಾ.
ಇಲ್ಲಿ ಫಾರೆಸ್ಟ್, ಇಲ್ಲಿ ಎಂಟ್ರೆನ್ಸು ಆರು ಗಂಟೆಗೆ ಅಲ್ಲ ಒಂಬತ್ತು ಗಂಟೆಗೆ, ಅಲ್ಲಿ ಒಂಬತ್ತು ಗಂಟೆಗೆ, ಹಂಗೆ ಅವರೇ ಸೇಮ್ ಟೈಮ್.
ಹಾ.
ನಮ್ಮೂರಲ್ಲೇ ಕೇರಳ ಫಾರೆಸ್ಟ್ ಹಂಗೆ ಇಲ್ಲ.
ಹಾ.
ಆಮ್, ಊರಿಗೆ ಹೋಗೋ ಟೈಮಲ್ಲೂ ಸ್ವಲ್ಪ ಫಾರೆಸ್ಟ್ ಇದೆ, ಅಲ್ಲಿ ಏನಿಲ್ಲ.
ಎಲಿಫೆಂಟ್ಸ್ ಎಲ್ಲ ಬರಲ್ಲ ಅಲ್ಲಿ?
ಹಾ, ಬರುತ್ತೆ. ಆ, ಈ ಟೈಮ್ ಇಲ್ವಾ ಕ್ಲೋಸ್ ಮಾಡೋದು, ಅದಿಲ್ಲ.
ಹಾ. ಕ್ಲೋಸ್ ಆಗೋದಿಲ್ಲ ಅಲ್ಲಿ, ಬಟ್ ಇಲ್ಲಿ ಕ್ಲೋಸ್ ಮಾಡ್ತಾರೆ.
ಇಲ್ಲ.